ನಾವು ಅನುಸರಿಸುತ್ತಿರುವ ಜೀವನ ಶೈಲಿ, ನಮ್ಮ ಆಹಾರ ವಿಹಾರಗಳ ಕ್ರಮಗಳು ನಮ್ಮ ಕೊಲೆಸ್ಟ್ರಾಲ್ ಬಗೆಗಿನ ಅಜ್ಞಾನಕ್ಕೆ ಕನ್ನಡಿ ಹಿಡಿಯುವಂತಿವೆ. ಕೊಬ್ಬು ತನ್ನಷ್ಟಕ್ಕೆ ನಮ್ಮ ದೇಹದ ವೈರಿಯಲ್ಲ. ನಿಜವಾಗಿ ಹೇಳಬೇಕೆಂದರೆ ಕೊಬ್ಬು ಶರೀರಕ್ಕೆ ಬೇಕಾದ ಅತ್ಯಂತ ಅವಶ್ಯಕ ಘಟಕಗಳಲ್ಲೊಂದು. ಕೊಲೆಸ್ಟ್ರಾಲ್ ಎಂದೊಡನೆ ಅದು ನಮ್ಮ ದೇಹಕ್ಕೆ ಬೇಡವಾದ ಕೊಬ್ಬು, ಅದು ನಮ್ಮ ದೇಹದ ಶತ್ರು ಎಂದು ಭಾವಿಸಬೇಕಾಗಿಲ್ಲ. ಮಿತಿಯಲ್ಲಿದ್ದರೆ ಅದು ಕೂಡ ನಮ್ಮ ದೇಹಕ್ಕೆ ಅವಶ್ಯಕವಾದ ಕೊಬ್ಬೇ ಆಗಿದೆ. ಒಟ್ಟು ಕೊಲೆಸ್ಟ್ರಾಲ್ ಎಷ್ಟಿರಬೇಕು? LDL 100ಕ್ಕಿಂತ ಕಡಿಮೆ ಉತ್ತಮ, 100ರಿಂದ 129 ಪರವಾಗಿಲ್ಲ, 130ರಿಂದ 159 ಸ್ವಲ್ಪ ಹೆಚ್ಚು, 160ರಿಂದ 189 ಅಧಿಕ, 190ಕ್ಕಿಂತ ಹೆಚ್ಚು ಅಪಾಯಕಾರಿ. HDL 40ಕ್ಕಿಂತ ಕಡಿಮೆ ಒಳ್ಳೆಯದಲ್ಲ, 60ಕ್ಕಿಂತ ಹೆಚ್ಚು ಉತ್ತಮ. ಟ್ರೈಗ್ಲಿಸರೈಡ್ಗಳು 150ಕ್ಕಿಂತ ಕಡಿಮೆ ಒಳ್ಳೆಯದು, 150ರಿಂದ 199 ಸ್ವಲ್ಪ ಹೆಚ್ಚು, 200ರಿಂದ 499 ಅಧಿಕ, 500ಕ್ಕಿಂತ ಹೆಚ್ಚು ಅಪಾಯಕಾರಿ. ಕೊಲೆಸ್ಟ್ರಾಲ್ 200ಕ್ಕಿಂತ ಕಡಿಮೆ ಒಳ್ಳೆಯದು, 200ರಿಂದ 239 ಪರವಾಗಿಲ್ಲ, ಆದರೆ ಅಲರ್ಟ್ ಸಿಗ್ನಲ್. 240ಕ್ಕಿಂತ ಮೇಲೆ ಒಳ್ಳೆಯದಲ್ಲ. ಕೊಲೆಸ್ಟ್ರಾಲ್ ಕೆಟ್ಟದು ಹೌದು, ಆದರೆ ಮಿತಿಮೀರಿದಾಗ ಮಾತ್ರ. ಅಲ್ಪ ಪ್ರಮಾಣದ ಕೊಲೆಸ್ಟ್ರಾಲ್ ದೇಹಕ್ಕೆ ಬೇಕೇ ಬೇಕು. ಶರೀರಕ್ಕೆ ಅವಶ್ಯಕವಾದ ಕೊಲೆಸ್ಟ್ರಾಲ್ನ ಬಹುಭಾಗ ಕರುಳಿನಲ್ಲೇ ಉತ್ಪಾದನೆಯಾಗುತ್ತದೆ. ಹೆಚ್ಚುವರಿ ಕೊಲೆಸ್ಟ್ರಾಲ್ಗೆ ಶರೀರ ನಮ್ಮ ಆಹಾರದ ಮೇಲೆ ಅವಲಂಬಿತವಾಗಿದೆ. ಸರಿಯಾದ ಆರೋಗ್ಯಯುತ ಆಹಾರ, ನಿಯಮಿತವಾದ ವ್ಯಾಯಾಮ, ಶ್ರಮಭರಿತ ಜೀವನ ಕೊಲೆಸ್ಟ್ರಾಲ್ ಮಟ್ಟವನ್ನು ಸ್ಥಿಮಿತದಲ್ಲಿಡಲು ಸಹಕಾರಿ. ಮಿತಿಮೀರಿದರೆ ಅದು ರಕ್ತದಲ್ಲಿ ಶೇಖರಣೆಯಾಗುತ್ತಾ ಹೋಗಿ ಹೃದಯಾಘಾತ, ಸ್ಟ್ರೋಕ್ಗಳಂತಹ ಗಂಭೀರ ಪರಿಸ್ಥಿತಿಗಳನ್ನು ತಂದೊಡ್ಡುವ ಖಳನಾಯಕನಾಗುವುದಂತೂ ಸತ್ಯ.